ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನ ಬಿಗಿನರ್ಸ್ ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿದ್ದೀರಿ, ಹಾಗೆ ನಮ್ಮ ಚಾನಲ್ ಅನ್ನು ಕೂಡ ತುಂಬಾ ಜನ ಈಗ ಜಾಯ್ನ್ ಆಗಿದ್ದೀರಿ ರೀಸೆಂಟ್ ಆಗಿ. ಅಂತವ್ರಿಗೆ ಈ ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ನಂತರ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ ಖಂಡಿತ ತುಂಬಾ ಸಹಾಯ ಆಗ್ಬೋದು. ಹಾಗಾದ್ರೆ ಇವತ್ತು ನಾನು ತಿಳಿಸ್ಕೊಡ್ತಿರುವಂತ ವಿಷಯ ಏನಪ್ಪಾ ಅಂತಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ವಿಷಯ. ಮಾರ್ಕೆಟ್ಗೆ ಎಂಟರ್ ಆದಾಗ ತುಂಬಾನೇ ಅಟ್ರಾಕ್ಟಿವ್ ಅನ್ಸೋದು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಯಾಕೆ ಅಂತಂದ್ರೆ ಆ ಸ್ಟಾಕ್ಗಳಲ್ಲಿ ಭರ್ಜರಿ ರ್ಯಾಲಿ ಕಂಡು ಬರುತ್ತೆ. ಪ್ರತಿದಿನ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಕಂಡು ಬರ್ಬೋದು. ಅಂತಹ ಸಮಯದಲ್ಲಿ ಪ್ರತಿಯೊಬ್ಬರು ಕೂಡ ಆ ಕಡೆ ಅಟ್ರಾಕ್ಟ್ ಆದೇ ಆಗ್ತಾರೆ. ಸೊ ಹಾಗಾಗಿ ತುಂಬಾ ಜನ ಅದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಳ್ಳದೇನೆ ಎಂಟರ್ ಆಗ್ಬಿಟ್ಟಿರ್ತಾರೆ. ಆ ಕಂಪನಿ ಏನ್ ಮಾಡುತ್ತೆ, ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಪರ್ಫಾರ್ಮ್ ಮಾಡ್ಬೋದಾ, ಈ ವಿಚಾರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ, ಡೈರೆಕ್ಟ್ ಆಗಿ ಎಂಟರ್ ಆಗಿರ್ತಾರೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಈ ಎರಡು ವಿಷಯನ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಇದನ್ನ ಇಟ್ಕೊಂಡು ನೀವು ಡಿಸಿಷನ್ ತಗೊಂಡ್ರೆ ನಿಮಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮೊಟ್ಟ ಮೊದಲಿಗೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಯಾಕೆ ಎಲ್ಲರೂ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಗ್ರೋತ್ ಆಪರ್ಚುನಿಟಿ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ. ನಾವು ಕಂಪೇರ್ ಟು ಲಾರ್ಜ್ ಕ್ಯಾಪ್ ಇಲ್ಲಿ ರಿಟರ್ನ್ ರಿವಾರ್ಡ್ ರೇಷಿಯೋ ಜಾಸ್ತಿ ಇರುತ್ತೆ. ಅಟ್ the same time ತುಂಬಾ ಜನ ಇದನ್ನ ಯೋಚನೆ ಮಾಡೋದಿಲ್ಲ, ಇಲ್ಲಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ ಅನ್ನೋದನ್ನ. ನೀವು ಒಂದು ಲಾರ್ಜ್ ಕ್ಯಾಪ್ ಕಂಪನಿಯನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಅಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ compare to small cap, mid cap. ಜೊತೆಗೆ ರಿವಾರ್ಡ್ ಕೂಡ ಕಡಿಮೆ ಇರುತ್ತೆ. ಬಟ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಬಂದ್ರೆ ರಿವಾರ್ಡ್ ಕೂಡ ಜಾಸ್ತಿ ಇರುತ್ತೆ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಕೆಲವು ಸಲ ಹೇಗಾಗುತ್ತೆ ಅಂತಂದ್ರೆ ಎಷ್ಟೋ ಕಂಪನಿಗಳು ರಿವಾರ್ಡ್ ಕೊಡೋದೇ ಇಲ್ಲ, ನಾವು ಇನ್ವೆಸ್ಟ್ ಮಾಡಿದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದೇ ಇಲ್ಲ, ಕೆಳಗಡೆನೆ ಹೋಗ್ತವೆ, ದೊಡ್ಡ ಮಟ್ಟದ ಲಾಸ್ಗೂ ಕೂಡ ಕಾರಣ ಆಗ್ತವೆ ಈ ಷೇರುಗಳು. ಹಾಗಾಗಿ ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಅದರಲ್ಲಿರೋ ರಿಟರ್ನ್ಸ್ ಅಥವಾ ಅದರಲ್ಲಿರುವಂತ ಗ್ರೋತ್ ಅಷ್ಟನ್ನೇ ನೋಡೋದಲ್ಲ, ಅಲ್ಲಿರುವಂತ ರಿಸ್ಕ್ ಅನ್ನು ಕೂಡ ನೋಡ್ಬೇಕಾಗುತ್ತೆ. ನಂತರ ಇದೆಲ್ಲ ಗೊತ್ತಿರೋರ್ಗೆ ಇನ್ನು ಎರಡು ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಎರಡು ಪಾಯಿಂಟ್ಸ್ ಯಾವತ್ತು ನೀವು ಮರಿಬೇಡಿ. ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಇವನ್ ಮಿಡ್ ಕ್ಯಾಪ್ಗೂ ಕೂಡ ಈ ಪಾಯಿಂಟ್ಸ್ ಅಪ್ಲೈ ಆಗುತ್ತೆ, ಬರೀ ಸ್ಮಾಲ್ ಕ್ಯಾಪ್ಗೆ ಅಂತ ಏನಲ್ಲ. ಎಸ್ಪೆಷಲಿ ಎಲ್ರಿಗೂ ಅಟ್ರಾಕ್ಟ್ ಆಗೋದು ಏನಂತಂದ್ರೆ ಒಂದು ಸ್ಟಾಕ್ ಒಂದು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗಿರೋದು ಎಲ್ರಿಗೂ ಅಟ್ರಾಕ್ಟ್ ಆಗುತ್ತೆ. ಸೊ ರೀತಿ ಅಟ್ರಾಕ್ಟ್ ಆಗಕ್ ಹೋಗ್ಬೇಡಿ. ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಾವು ರಿಟರ್ನ್ ಗಳಿಸಬೇಕು ಅಂತಂದ್ರೆ ಫೋಮೋಗೊಳಗಾಗಬಾರ್ದು, ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಹಾಗಾದ್ರೆ ಈ ಎರಡು ಪಾಯಿಂಟ್ಗಳು ಯಾವುವು, ಅವುಗಳನ್ನ ನಾವು ನೋಡೋದಾದ್ರೆ ಮೊದಲನೇ ಪಾಯಿಂಟ್ ಕರೆಕ್ಷನ್. ಅಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಅಂತಂದ್ರೆ ಇಲ್ಲಿ ಕರೆಕ್ಷನ್ ದೊಡ್ಡ ಮಟ್ಟದಲ್ಲಿರುತ್ತೆ. ಇದನ್ನ ನೀವು ಈಗಾಗಲೇ ಪ್ರಾಕ್ಟಿಕಲ್ ಆಗಿ ನೋಡಿದಿರಿ, ಹಲವು ಸ್ಟಾಕ್ಗಳಲ್ಲಿ ನಾನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಸುಮಾರು ಸ್ಟಾಕ್ಗಳ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೀನಿ. ನೀವು ಲಾರ್ಜ್ ಕ್ಯಾಪ್ ಅಲ್ಲಿ ನೋಡಿದ್ರೆ ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅದು ಅತಿ ಹೆಚ್ಚು ಅಂತಾನೆ ಹೇಳ್ಬೋದು. ಅದಕ್ಕಿಂತ ಜಾಸ್ತಿ ಕರೆಕ್ಷನ್ ಆಗ್ಬೇಕು ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಬಿಗ್ ಇವೆಂಟ್ ಆಗ್ಬೇಕು, ಅಂದ್ರೆ ಬ್ಲಾಕ್ ಸ್ವಾನ್ ಇವೆಂಟ್ ಅಂತಾರೆ. ಇಮಿಡಿಯೇಟ್ಲಿ ಯಾವ್ದೋ ಇದಕ್ಕಿದಂಗೆ ಒಂದು ನ್ಯೂಸ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಯಾವ್ದೋ ಯುದ್ಧ ಶುರುವಾಗೋದಾಗ್ಬೋದು, ಅಥವಾ ಕೋವಿಡ್ ತರದ ಮಹಾಮಾರಿ ಆಗ್ಬೋದು. ಈ ರೀತಿ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ಇವೆಂಟ್ಸ್ ಬಂದ್ರೆ ಅಂತಹ ಸಮಯದಲ್ಲಿ ಜಾಸ್ತಿ ಕರೆಕ್ಷನ್ ಆಗ್ತವೆ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು. ಬಟ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಹೆಂಗಿರುತ್ತೆ ಅಂತಂದ್ರೆ ಈಸಿಯಾಗಿ ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ವರೆಗೂ ಕ್ರಾಶ್ ಆಗಿರುವಂತ ಷೇರುಗಳನ್ನ ನೋಡಿದೀವಿ. ಕ್ರಾಶ್ ಅನ್ನೋದಕ್ಕಿಂತ ಅದನ್ನ ಕರೆಕ್ಷನ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಸ್ಟಾಕ್ಗಳು ಭರ್ಜರಿ ರ್ಯಾಲಿ ಹೋಗ್ತವೆ, ಒನ್ ಇಯರ್ ಅಲ್ಲಿ two hundred three hundred percent rally ಹೋಗ್ತವೆ. ಸೊ ಹೈ ಇಂದ ಎಪ್ಪತ್ತೆಂಬತ್ತು ಪರ್ಸೆಂಟ್ ವರೆಗೂ ಕೆಳಗಡೆ ಬಂದ್ಬಿಡ್ತವೆ. ಈ ರೀತಿಯ ಕರೆಕ್ಷನ್ ಬಗ್ಗೆ ನಿಮಗೆ ಗೊತ್ತಿರಬೇಕು. ಇದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಇದರಲ್ಲಿ ಈಸಿಯಾಗಿ ಐವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು ಅನ್ನೋ ವಿಷಯ ನಿಮ್ಮ ಮೈಂಡ್ ಅಲ್ಲಿ ಇರಬೇಕು. ಯಾಕೆಂತಂದ್ರೆ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಕರೆಕ್ಷನ್ ಟೈಮಲ್ಲಿ ಹೋಲ್ಡ್ ಮಾಡೋದಿಲ್ಲ. ನೀವು ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ up to fifty sixty percent ಕರೆಕ್ಷನ್ಗೆ ready ಇರಬೇಕು. ಇಲ್ಲ ಅಂದ್ರೆ ಖಂಡಿತ ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಹೋಗಬೇಡಿ. ಯಾಕೆ ಅಂತಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಎಷ್ಟು ಫಾಸ್ಟ್ ಆಗಿ ರಿಟರ್ನ್ ಸಿಗುತ್ತೋ ಅಷ್ಟೇ ಫಾಸ್ಟ್ ಆಗಿ ಕರೆಕ್ಷನ್ ಕೂಡ ಆಗುತ್ತೆ. ಅಂತಹ ಸಮಯದಲ್ಲಿ ನೀವು ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಅನ್ನು ತೋರಿಸ್ಬೇಕು. ಚೆಕ್ ಮಾಡಬೇಕು ಕಂಪನಿ ಯಾಕೆ ಕರೆಕ್ಷನ್ ಆಗಿದೆ, ಕಂಪನಿಯ ಪರ್ಫಾರ್ಮೆನ್ಸ್ ಏನಾದರೂ ಡೌನ್ ಇದೆಯಾ. ಇನ್ ಕೇಸ್ ಯಾವುದೋ ಒಂದು ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಯಿತು ಅಂತಂದ್ರೆ ಅದನ್ನ ಓಕೆ, ಏನ್ ತೊಂದರೆ ಇಲ್ಲ. ಯಾಕೆಂತಂದ್ರೆ ಪ್ರತಿ ಕ್ವಾರ್ಟರ್ ರಿಸಲ್ಟ್ ಭರ್ಜರಿಯಾಗಿ ಇರೋಕ್ ಸಾಧ್ಯ ಇಲ್ಲ, ಒಂದ್ಸಲ ಮೇಲೆ ಒಂದ್ಸಲ ಕೆಳಗಡೆ ಆಗೇ ಆಗುತ್ತೆ. ಆದ್ರೆ ಅದೇ ರೀತಿ ಕಂಟಿನ್ಯೂಸ್ ನಾಲ್ಕೈದು ಕ್ವಾರ್ಟರ್ ಡೌನ್ ಆಗ್ತಾನೆ ಇದೆ ಬಿಸ್ನೆಸ್ ಅಂತಂದ್ರೆ ಆವಾಗ ನಾವು ಇಮಿಡಿಯೇಟ್ಲಿ ಅಲ್ಲಿಂದ ಆಚೆ ಬರ್ಬೇಕಾಗುತ್ತೆ. ಸೊ ಈ ರೀತಿ ಕಾರಣವನ್ನ ತಿಳ್ಕೊಳ್ಬೇಕು. ಇಲ್ಲ ಸ್ಟಾಕ್ ಒಂದ್ ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗ್ಬಿಟ್ಟಿತ್ತಪ್ಪ ಮೇಲ್ಗಡೆ, ಟಾಪ್ ಇಂದ ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದೆ ಅಂತಂದ್ರೆ ಅದು healthy correction small cap mid cap stock ಗಳಲ್ಲಿ. ಸೊ ಅಂತಹ ಸಮಯದಲ್ಲಿ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳುತ್ತೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಸ್ಟ್ರಾಂಗ್ ಇರಬೇಕಾಗುತ್ತೆ. ಸೊ ಆಗ ಮತ್ತೊಮ್ಮೆ ಸ್ಟ್ರಾಂಗ್ ಆಗಿ ರ್ಯಾಲಿ ಕಂಡು ಬರುತ್ತೆ. ಬಟ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅಂತಂದ್ರೆ ಖಂಡಿತ corrections are temporary, growth is permanent ಅಂತ ಹೇಳ್ಬೋದು ಅಂತಹ ಕಂಪನಿಗಳಲ್ಲಿ. ಹಾಗೆ ನೀವು ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಆ ಕಂಪನಿಯ ನೇಚರ್ ಏನು ಅಂತ. ನೀವು ಗೂಗಲ್ ಅಲ್ಲಿ ಜಸ್ಟ್ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ಓಪನ್ ಮಾಡಿ ಚೆಕ್ ಮಾಡಿದ್ರೆ ಈ ಹಿಂದೆ ಎಷ್ಟು ಕರೆಕ್ಷನ್ ಆಗಿದೆ ಅಂತ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಈಸಿಯಾಗಿ ನಲವತ್ತು ಐವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿರುವಂತ ಹಿಸ್ಟ್ರಿ ಸಿಕ್ಬಿಡುತ್ತೆ. ಸೊ ಅಷ್ಟು ಕರೆಕ್ಷನ್ಗೂ ಕೂಡ ಮುಂದೆ ರೆಡಿ ಇರಬೇಕಾಗುತ್ತೆ. ಹಾಗೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಆಗುವಂತ ಸಮಸ್ಯೆ ಏನು ಅಂತಂದ್ರೆ ಈ ಕ್ವಾರ್ಟರ್ ತುಂಬಾ ಚೆನ್ನಾಗಿರುತ್ತೆ performance business wise, next quarter ಅಲ್ಲಿ ಇಮಿಡಿಯೇಟ್ಲಿ ಡೌನ್ ಆಗ್ಬಿಡುತ್ತೆ. ಸೊ ಅಂತಹ ಸಮಯದಲ್ಲಿ ಸ್ಟಾಕ್ಗಳು ಕರೆಕ್ಷನ್ ಆಗ್ತವೆ. ನಂತರ ಈ ಕ್ವಾರ್ಟರ್ ಚೆನ್ನಾಗಿ ಇರೋದಿಲ್ಲ, ವರ್ಸ್ಟ್ ಪರ್ಫಾರ್ಮೆನ್ಸ್ ಇರುತ್ತೆ. ಬಟ್ ನೆಕ್ಸ್ಟ್ ಕ್ವಾರ್ಟರ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ, ಅಂತಹ ಸಮಯದಲ್ಲಿ ಸ್ಪೈಕ್ ಬಂದ್ಬಿಡುತ್ತೆ. ಸೊ ಈ ರೀತಿ ಫ್ಲಕ್ಚುಯೇಷನ್ಸ್ ಜಾಸ್ತಿ ಇರುತ್ತೆ. ಅದೇ ನೀವು ಒಂದು ಲಾರ್ಜ್ ಕ್ಯಾಪ್ ಕಂಪನಿಯನ್ನ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ಗ್ರಾಜುಯಲ್ ಗ್ರೋತ್ ಇರುತ್ತೆ, ಬಿಟ್ರೆ ಡೌನ್ ಫಾಲ್ ಇರೋದಿಲ್ಲ, ಇಲ್ಲ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರುತ್ತೆ. Two percent to five percent variation ಆಗ್ಬೋದು ಕಂಪನಿಯ ರೆವೆನ್ಯೂ ನೆಟ್ ಪ್ರಾಫಿಟ್ ಇದರಲ್ಲಿ, ಬಟ್ ತುಂಬಾ ಬಿಗ್ ಡಿಫರೆನ್ಸ್ ಆಗೋದಿಲ್ಲ, ಇಪ್ಪತ್ತು ಮೂವತ್ತು ಪರ್ಸೆಂಟ್ ಡಿಫರೆನ್ಸ್ ಆಗೋದಿಲ್ಲ ನೀವು ಲಾರ್ಜ್ ಕ್ಯಾಪ್ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿದ್ರೆ. ಅಲ್ಲಿ ಗ್ರಾಜುಯಲ್ ಗ್ರೋತ್ ಇರುತ್ತೆ, ರಿಟರ್ನ್ಸ್ ಕೂಡ ಅಷ್ಟೇ ಗ್ರಾಜುಯಲ್ ಆಗಿ ರಿಟರ್ನ್ಸ್ ಇರುತ್ತೆ. ನಿಮಗೆ ಫೈವ್ ಇಯರ್ಸ್ ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನು ಡಬಲ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್, ಲಾರ್ಜ್ ಕ್ಯಾಪ್ ಅಲ್ಲಿ. ಬಟ್ ಅದೇ ಸ್ಮಾಲ್ ಕ್ಯಾಪ್ಗೆ ಬಂದ್ರೆ ಒಂದೇ ತಿಂಗಳಲ್ಲಿ ಡಬಲ್ ಆಗುವಂತ ಚಾನ್ಸಸ್ ಇರುತ್ತೆ, ಆರು ತಿಂಗಳಾಗ್ಬೋದು, ಒಂದು ವರ್ಷದಲ್ಲಿ ಡಬಲ್ ಆಗ್ಬೋದು. ಸೊ ಈ ರೀತಿಯ ಗ್ರೋತ್ ಇರುತ್ತೆ. ಹಾಗಾಗಿ ಎಲ್ಲರೂ ಸ್ಮಾಲ್ ಕ್ಯಾಪ್ ಕಡೆ ಅಟ್ರಾಕ್ಟ್ ಆಗ್ತಾರೆ. ಬಟ್ ಅಲ್ಲಿರುವಂತ ಕರೆಕ್ಷನ್ ಹಾಗೂ ಅಲ್ಲಿರುವಂತ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಳ್ದೇನೆ. ಸೊ ನೀವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದೀವಿ ಅಂತಂದ್ರೆ ಅಂತಹ ಸ್ಟಾಕ್ ಬಹಳ ಸುಲಭವಾಗಿ ಶಾರ್ಟ್ ಟೈಮ್ ಅಲ್ಲಿ ಮೂವತ್ತು, ನಲ್ವತ್ತು, ಐವತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ಬೋದು. ಈ ಕರೆಕ್ಷನ್ಗೆ ನೀವು ರೆಡಿ ಇರಬೇಕಾಗತ್ತೆ ನೀವು ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ. ಬಿಸ್ನೆಸ್ ಚೆನ್ನಾಗಿತ್ತಾ, ಕರೆಕ್ಷನ್ ಆಗಿದೆಯಾ, it's okay, no problem, just hold ಮಾಡಬೇಕು. ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಇದೆಲ್ಲವನ್ನು ಕೂಡ ಚೆಕ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ನೆಕ್ಸ್ಟ್ ಎರಡನೇ ವಿಚಾರಕ್ಕೆ ಬರೋದಾದ್ರೆ ಇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಸ್. ಯಾಕಂದ್ರೆ ನೀವು ಇನ್ವೆಸ್ಟ್ ಮಾಡ್ತಿರೋದೇ ರಿಸ್ಕಿ ಇರುವಂತ ಕಂಪನಿಗಳಲ್ಲಿ, ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ. ಇಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ನಮ್ಮ ಅದೃಷ್ಟ ಚೆನ್ನಾಗಿದ್ದು ನಾವು ಇನ್ವೆಸ್ಟ್ ಮಾಡಿದ್ಮೇಲೆ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಬಂದ್ರೆ okay, but most of the time ಏನಾಗುತ್ತೆ, ರಿಟೇಲ್ ಇನ್ವೆಸ್ಟರ್ ಎಂಟರ್ ಆಗೋದೇ ಪೀಕ್ ಅಲ್ಲಿ, ಟಾಪ್ ಅಲ್ಲಿ ಇದ್ದಾಗ ಎಂಟರ್ ಆಗ್ತಾರೆ, ಅಲ್ಲಿಂದ ಈಸಿಯಾಗಿ ಸ್ಟಾಕ್ ಕರೆಕ್ಷನ್ ಆಗುತ್ತೆ, ನಂತರ ಎಕ್ಸಿಟ್ ಆಗ್ತಾರೆ. ಸೊ ನೀವು ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ಎಸ್ಪೆಷಲಿ ಟಾಪ್ ಅಲ್ಲಿ ಇರುವಂತಹ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಾಗ ಪಿರಮಿಡ್ ಸ್ಟೈಲ್ ನಾನು ಈ ಹಿಂದೆ ಹೇಳ್ಕೊಟ್ಟಿದ್ದೀನಿ. ಅಂದ್ರೆ ಟಾಪ್ ಅಲ್ಲಿ ಇದ್ದಾಗ ಕಡಿಮೆ ಇನ್ವೆಸ್ಟ್ಮೆಂಟ್. ನಮ್ಮ ಹತ್ರ ಒಂದ್ ಲಕ್ಷ ಇದೆ ಅಂತಂದ್ರೆ ಅಂತ ಸಮಯದಲ್ಲಿ ಒಂದ್ ಲಕ್ಷ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡ್ಬೇಕು. ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಕೆಳಗಡೆ ಬಂದ್ರೆ ನಾನು ಬೈ ಮಾಡಕ್ಕಾಗುತ್ತಾ, ನನ್ನ ಹತ್ರ ದುಡ್ಡು ಇರುತ್ತಾ, ಇದನ್ನ ಯೋಚನೆ ಮಾಡ್ಬೇಕು. ಹಾಗಾಗಿ ನಮ್ಮ ಒನ್ ಲ್ಯಾಕ್ ಇನ್ವೆಸ್ಟ್ಮೆಂಟ್ ಅನ್ನ ನಾಲ್ಕು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೋಬೇಕು, twenty five twenty five twenty five. So top ಅಲ್ಲಿ ಇದ್ದಾಗ ಫಸ್ಟ್ ಟ್ವೆಂಟಿ ಫೈವ್ ಹಾಕ್ಬೇಕು. ಸೊ ಇನ್ ಕೇಸ್ ಅಲ್ಲಿಂದ ಒಂದು ಹತ್ತು ಪರ್ಸೆಂಟ್ ಕರೆಕ್ಷನ್ ಆಯ್ತಾ, ಅವಾಗ ಒಂದು ಟ್ವೆಂಟಿ ಫೈವ್, ಇನ್ನೂ ಕರೆಕ್ಷನ್ ಆಯ್ತಾ ಅವಾಗ ಒಂದು ಟ್ವೆಂಟಿ ಫೈವ್, ಈ ರೀತಿ ಸ್ಟ್ರಾಟಜಿಯನ್ನ ಬಳಸಬೇಕಾಗುತ್ತೆ ಎಸ್ಪೆಷಲಿ ಟಾಪ್ ಅಲ್ಲಿ ಇದ್ದಾಗ. ಸೊ ಇನ್ ಕೇಸ್ ಕನ್ಸಾಲಿಡೇಷನ್ ಅಲ್ಲಿ ಇದೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸ್ಟಾಕ್ ನೂರು ರೂಪಾಯಿ ಟ್ರೇಡ್ ಆಗ್ತಿದೆ ಅನ್ಕೊಳ್ಳಿ, ಲಾಸ್ಟ್ ತ್ರೀ ಮಂತ್ಸ್ ಇಂದ ನೂರು ರೂಪಾಯಿ ನೂರ ಐದು ರೂಪಾಯಿ ಹೋಗುತ್ತೆ ಅಥವಾ ತೊಂಬತ್ತೈದು ರೂಪಾಯಿಗೆ ಬರುತ್ತೆ, ಈ ರೇಂಜಲ್ಲಿ ಟ್ರೇಡ್ ಆಗ್ತಿದ್ದಾಗ ಅದು ಕನ್ಸಾಲಿಡೇಷನ್ ಫೇಸ್. ಮೂರು ತಿಂಗಳು ಆರು ತಿಂಗಳು ಏನಾದರೂ ಅದೇ ರೇಂಜಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅದು ರೈಟ್ ಟೈಮ್. ಬೇಕಿದ್ರೆ ಅಂತ ಸಮಯದಲ್ಲಿ ನಾವು ಒಂದ್ ಲಕ್ಷ ಕೂಡ ಇನ್ವೆಸ್ಟ್ ಮಾಡ್ಬೋದು. ಸೊ ನೀವು ಯಾವುದೇ ಸ್ಟಾಕ್ ಹಾಗೆ ಕೆಳಗಡೆ ಹೋಗ್ತಾ ಇರೋವಾಗ್ಲೂ ಅಷ್ಟೇ, ನೀವು ನೀವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಕೆಳಗಡೆ ಹೋಗ್ತಿದೆ ಅಂದ್ರೆ ಆಗ್ಲೂ ಕೂಡ ಪಿರಮಿಡ್ ಸ್ಟೈಲ್ನೇ ಬಳಸಬೇಕು. ಯಾಕೆಂತಂದ್ರೆ ಎಲ್ಲಿಂದ ಬೌನ್ಸ್ ಬ್ಯಾಕ್ ಮಾಡುತ್ತೋ ಗೊತ್ತಿಲ್ಲ, ಎಲ್ಲಿವರೆಗೂ ಡೌನ್ ಆಗುತ್ತೋ ಗೊತ್ತಿಲ್ಲ. ಸೊ ಅದನ್ನ ಇಂಗ್ಲಿಷ್ ಅಲ್ಲಿ ಒಂದು ಮಾತನ್ನ ಹೇಳ್ತಾರೆ, do not catch falling knife ಅಂತ. ಬೀಳ್ತಿರುವಂತಹ ಚಾಕುನ ಅಥವಾ ಕತ್ತಿಯನ್ನ ಹಿಡಿದುಕೊಳ್ಳಿಕ್ಕೆ ಟ್ರೈ ಮಾಡಬಾರ್ದು ಅಂತ. ಯಾಕೆಂದ್ರೆ ನಮ್ ಕೈ ಗಾಯ ಆಗುವಂತ ಚಾನ್ಸಸ್ ಇರುತ್ತೆ. ಅದೇ ರೀತಿ ಬೀಳ್ತಿರುವಂತಹ ಸ್ಟಾಕ್ ಅನ್ನು ಕೂಡ ನಾವು ಕ್ಯಾಚ್ ಮಾಡಕ್ ಹೋಗ್ಬಾರ್ದು. ಮಾಡಕ್ ಟ್ರೈ ಮಾಡಿದ್ರು ಕೂಡ ಟ್ರಾಂಚೆಸ್ ಅಲ್ಲಿ ನಾನೇನ್ ಹೇಳಿದೆ, ಒಂದ್ ಲಕ್ಷ ನಾಲ್ಕು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಂಡು ಇಪ್ಪತ್ತೈದು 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 ಆ ರೀತಿ ಮಾಡಬೇಕು. ಅಥವಾ ಕೆಳಗಡೆ ಹೋಗಿ ಕನ್ಸಾಲಿಡೇಷನ್ ಆಗ್ಲಿ ಅಂತ ವೆಯ್ಟ್ ಕೂಡ ಮಾಡಬಹುದು. But most of the time retail investors ಫೋಮೋಗೊಳಗಾಗ್ಬಿಡ್ತಾರೆ. So ಈ ಸ್ಟಾಕ್ ನಾನು ಇವಾಗ ತಗೊಳ್ಳಿಲ್ಲ ಅಂದ್ರೆ ಕೆಳಗಡೆ ಹೋಗ್ಬಿಡುತ್ತೆ ಅಥವಾ ಮೇಲ್ಗಡೆ ಹೋಗ್ಬಿಡುತ್ತೆ ಅಂತ. ಸೊ ಹಾಗಾಗಿ ಇಮಿಡಿಯೇಟ್ಲಿ ಬೈ ಮಾಡ್ಬಿಡ್ತಾರೆ. ಇಲ್ಲ ಟಾಪ್ ಅಲ್ಲಿ ಇರುತ್ತೆ, ಇಲ್ಲ ಇನ್ನು ಕೆಳಗಡೆ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಸಮಯದಲ್ಲಿ. ಸೊ ಹಾಗಾಗಿ ಇರೋ ಬರೋ ಎಲ್ಲ ಅಮೌಂಟ್ ಅನ್ನ ಆ ರೀತಿ ಇದ್ದಾಗ ಇನ್ವೆಸ್ಟ್ ಮಾಡೋದಕ್ಕಿಂತ ಜಸ್ಟ್ ಒಂದು ಪಾರ್ಟ್ ಅನ್ನ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಕೆಳಗಡೆ ಹೋದ್ರೆ ಒಳ್ಳೆ ಅಪಾರ್ಚುನಿಟಿ ಸಿಗುತ್ತೆ ಮತ್ತೆ ಬೈ ಮಾಡ್ಲಿಕ್ಕೆ. ಹಾಗೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನಾವು ಬೈ ಮಾಡಿದ ಮೇಲೆ ಸ್ಟಾಕ್ ಭರ್ಜರಿಯಾಗಿ ಕರೆಕ್ಷನ್ ಕೂಡ ಆಗ್ಬೋದು. ಮೋಸ್ಟ್ ಆಫ್ the cases ಅಲ್ಲಿ ಆಗೋದೇ ಹಂಗೆ. ಹಾಗಾಗಿ ಲಾಂಗ್ ಟರ್ಮ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಇಲ್ಲಿ ಒಳ್ಳೆ ಲಾಭವನ್ನ ಗಳಿಸುವಂತ ಚಾನ್ಸಸ್ ಹೈ ಇರುತ್ತೆ. ನೀವು ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಖಂಡಿತ ಲಾಂಗ್ ಟರ್ಮ್ ಟಾರ್ಗೆಟ್ ಇರಬೇಕು. ಶಾರ್ಟ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಟರ್ನ್ಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದು ಒಂದೇ ತಿಂಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬರ್ಬೋದು. ನಿಮ್ಮ ಅದೃಷ್ಟ ಚೆನ್ನಾಗಿಲ್ಲ ಅಂತಂದ್ರೆ ಒಂದ್ ತಿಂಗಳಲ್ಲಿ ಭರ್ಜರಿ ಕರೆಕ್ಷನ್ ಕೂಡ ಬರ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಳಿ. ಶಾರ್ಟ್ ಟರ್ಮ್ ವಿಷನ್ ಇತ್ತು ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಆರು ತಿಂಗಳಾದ್ಮೇಲೆ ದುಡ್ಡು ಬೇಕು ಅಥವಾ ಒಂದು ವರ್ಷ ಆದ್ಮೇಲೆ ದುಡ್ಡು ಬೇಕು ಅಂತಂದ್ರೆ ನೀವು ಬೆಟರ್ ಬೇರೆ ಇನ್ಸ್ಟ್ರೂಮೆಂಟ್ಸ್ ಅನ್ನ ಬಳಸೋದು. ಅಂದ್ರೆ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳನ್ನ ಬಳಸಬಹುದು ಅಥವಾ ಡೆಟ್ ಇನ್ಸ್ಟ್ರೂಮೆಂಟ್ಸ್ ಅನ್ನ ಬಳಸಬಹುದು, ಅಥವಾ ಅದಕ್ಕಿಂತ ಎಫ್ ಡಿ ಬೆಟರ್, ರಿಸ್ಕ್ ಇಲ್ದಂಗೆ ಸ್ವಲ್ಪ ರಿಟರ್ನ್ಸ್ ಬರುತ್ತೆ. ಇಲ್ಲಿ ಸ್ಮಾಲ್ ಕ್ಯಾಪ್ ಅಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ನಿಮ್ಮ ಹೋಲ್ಡಿಂಗ್ ಪೀರಿಯಡ್ ಜಾಸ್ತಿ ಆದಷ್ಟು ನಿಮ್ಗೆ ಜಾಸ್ತಿ ರಿಟರ್ನ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮಕ್ಕಳ ಎಜುಕೇಶನ್ಗೆ ಅಂತ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತ ಇಟ್ಕೊಳ್ಳಿ. ಈಗ ಅವ್ರೇನು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇರ್ತಾರೆ. ಸೊ ಅವರಿಗೆ ಬೇಕಾಗೋದೇನು ಆಫ್ಟರ್ ಟೆಂತ್ ಅಂದ್ರೆ ಆಲ್ಮೋಸ್ಟ್ ಟೆನ್ ಇಯರ್ಸ್ ಪೀರಿಯಡ್ ಇರುತ್ತೆ. ಸೊ ಟೆನ್ ಇಯರ್ಸ್ ಪೀರಿಯಡ್ ಇದೆ ಅಂತಂದ್ರೆ ಖಂಡಿತ small cap better. Large cap ಹೋಗೋದಕ್ಕಿಂತ small cap better, but highly risk ಇರುತ್ತೆ. ಅದನ್ನ ನೀವು ಸ್ಟಡಿ ಮಾಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಅಥವಾ ಮ್ಯೂಚುವಲ್ ಫಂಡ್ಗಳಿರುತ್ತೆ. ಸೊ ಮ್ಯೂಚುವಲ್ ಫಂಡ್ಗೆ ಆರಾಮಾಗಿ ಹೋಗ್ಬೋದು ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗೆ. ಸೊ ಈ ರೀತಿ ನಿಮ್ಮ ವಿಷನ್ ದೊಡ್ಡದಿದ್ದಷ್ಟು, ವಿಷನ್ ಲಾಂಗ್ ಟರ್ಮ್ ಇದ್ದಷ್ಟು small cap better. In case short term ಒಂದು ವರ್ಷ ಎರಡು ವರ್ಷ ಟಾರ್ಗೆಟ್ ಇದೆ ಅಂತಂದ್ರೆ ಖಂಡಿತ ಸ್ಮಾಲ್ ಕ್ಯಾಪ್ ಹೋಗ್ಬೇಡಿ. ಮಿನಿಮಮ್ ಫೈವ್ ಇಯರ್ಸ್ ಇಟ್ಕೊಳ್ಳಿ ಟಾರ್ಗೆಟ್. ಫೈವ್ ಇಯರ್ಸ್ ಅಥವಾ ಅದಕ್ಕಿಂತ ಜಾಸ್ತಿ ಟಾರ್ಗೆಟ್ ಇದೆ ಅಂತಂದ್ರೆ ನೀವು ಸ್ಮಾಲ್ ಕ್ಯಾಪ್ಗೆ ಹೋಗಿ, ಇಲ್ಲಾಂದ್ರೆ ಲಾರ್ಜ್ ಕ್ಯಾಪ್ ಬೆಟರ್ ಆಪ್ಷನ್ ಆಗುತ್ತೆ ಅಥವಾ ಬೇರೆ ಇನ್ಸ್ಟ್ರೂಮೆಂಟ್ಸ್ ಬೆಟರ್ ಆಪ್ಷನ್ ಆಗುತ್ತೆ. ಸೊ ಇಲ್ಲಿ ಹೋಲ್ಡಿಂಗ್ ಪೀರಿಯಡ್ ಜಾಸ್ತಿ ಆದಷ್ಟು ನಿಮ್ಮ ಲಾಭ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ ಸ್ಮಾಲ್ ಕ್ಯಾಪ್ ಅಲ್ಲಿ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇದ್ರೆ ಮಾತ್ರ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಇದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಲಾರ್ಜ್ ಕ್ಯಾಪ್ ಹೋಗಿ. ಹಾಗೆ ನೀವು ಬಿಗಿನರ್ಸ್ ಆಗಿದ್ರೆ ಬಿಗಿನರ್ಸ್ ಆಗಿದ್ರು ಕೂಡ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳಿಗೆ ಹೋಗೋದು ಬೆಟರ್, ಒಂದಷ್ಟು ದಿನ ಮಾರ್ಕೆಟ್ ಅನ್ನ ಅರ್ಥ ಮಾಡ್ಕೊಳ್ಳೋವರೆಗೂ. ಯಾಕೆಂತಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ನೀವು ಬಂದ ತಕ್ಷಣ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ನೆಕ್ಸ್ಟ್ ಒಂದ್ ತಿಂಗಳಲ್ಲೋ ಎರಡು ತಿಂಗಳಲ್ಲೋ ಆ ಸ್ಟಾಕ್ ಕರೆಕ್ಷನ್ ಆಯ್ತು ಇಪ್ಪತ್ತು, ಮೂವತ್ತು, ನಲ್ವತ್ತು ಪರ್ಸೆಂಟ್ ಅಂದ್ರೆ ನೀವು most of the time, ninety nine percent of the time market ಅಲ್ಲಿ ಇರೋದೇ ಇಲ್ಲ, ಎಕ್ಸಿಟ್ ಆಗ್ಬಿಡ್ತೀರಿ ಮಾರ್ಕೆಟ್ ನ ಬಿಟ್ಟು, ಓ ಮಾರ್ಕೆಟ್ ಸರಿ ಇಲ್ಲ ಅಂತ. ಹಾಗಾಗಿ ಬಿಗಿನಿಂಗ್ ಡೇಸ್ ಅಲ್ಲಿ ಲಾರ್ಜ್ ಕ್ಯಾಪ್ ಇಂದಾನೆ ಶುರು ಮಾಡಿ, ನಂತರ ಮಾರ್ಕೆಟ್ ನ ಒಳಹೊರಗುಗಳನ್ನ ಅರ್ಥ ಮಾಡ್ಕೊಂಡ್ಮೇಲೆ ಗ್ರಾಜುಯಲ್ ಆಗಿ ಸ್ಮಾಲ್ ಕ್ಯಾಪ್ ಕಡೆ ಮೂವ್ ಆಗಬಹುದು. ಸೊ ಈ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ನೆನಪಿರ್ಲಿ. ಮೊದಲನೇದು, ಇಲ್ಲಿ ಕರೆಕ್ಷನ್ ದೊಡ್ಡ ಮಟ್ಟದಲ್ಲಿರುತ್ತೆ, ಅದನ್ನ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ನಂತರ ಲಾಂಗ್ ಟರ್ಮ್ ವಿಷನ್ ಇರಬೇಕು. ಸೊ ಈ ಎರಡು ಪಾಯಿಂಟ್ಸ್ ಅನ್ನ ನೀವು ಫಾಲೋ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ನಿಮಗೆ ಒಳ್ಳೆ ರಿಟರ್ನ್ಸ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಅನ್ನ ಸೆಲೆಕ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿ ಕಂಪನಿಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಇದೆರಡೇ ಬೆಸ್ಟ್ ವೇಸ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.